ಓಂ ಎಲ್ರಿಗೂ ನಮಸ್ಕಾರ. ಇಂದು ನಾವು ಸುನೀತಾ ಜಡಿ ಇವರ ಮನೆಯಲ್ಲಿ ಸತ್ಸಂಗಕ್ಕೆ ಸೇರಿದ್ದೇವೆ. ಇವರ ಮನೆಯಲ್ಲಿ ಇವರ ಸೊಸೆಯ ಸಾತುಮಾಸು ಮತ್ತು ಸತ್ಯನಾರಾಯಣ ಪೂಜೆ ಈ ನಿಮಿತ್ತ ಅವರು ಸತ್ಸಂಗವನ್ನು ಏರ್ಪಡಿಸಿದ್ದಾರೆ. ಇಂದಿನ ವಿಷಯದಲ್ಲಿ ಗರ್ಭವತಿಯರಿಗಾಗಿ ಒಂದು ವಿಶೇಷ ಕಿವಿ ಮಾತು ಅಂತಲೂ ಹೇಳ್ಬೋದು. ಗರ್ಭವತಿ ಅಂದರೆ ಹೊಸ ಅತಿಥಿಯ ಮನೆಗೆ ಆಗಮನ. ಅತಿಥಿಗಳು ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ಮನೆಯನ್ನೇನೋ ಶೃಂಗರಿಸ್ತೀವಿ, ಸ್ವಚ್ಛ ಮಾಡ್ತೀವಿ, ವಿಧ ವಿಧವಾಗಿ ತಿಂಡಿಗಳನ್ನು ಮಾಡ್ತೀವಿ. ಆದರೆ ಇಲ್ಲಿ ಒಂದು ಮಗು ನಮ್ಮ ಮನೆಗೆ ಬರ್ತಾ ಇದೆ, ಅದರ ಸ್ವಾಗತಕ್ಕೆ ನಾವು ಬೇಕಾದ ತಯಾರಿಯನ್ನು ಮಾಡ್ಕೋಬೇಕು. ಅಂದರೆ ಆ ಮಗುವಿಗೆ ನಾಮಸ್ಮರಣೆಯೊಂದಿಗೆ ಭಗವಂತನಲ್ಲಿ ಬೇಡಬೇಕು ತಾನೇ. ಬರುವ ಮಗು ಚೆನ್ನಾಗಿರಲಿ, ಬುದ್ಧಿವಂತ ಇರಲಿ, ಆರೋಗ್ಯವಂತ ಇರಲಿ, ಹೀಗೆ ಎಲ್ಲ ಬೇಡ್ಕೋಬೇಕಲ್ವ. ಅದಕ್ಕೋಸ್ಕರ ಇಲ್ಲಿ ಭಗವಂತನ ನಾಮಸ್ಮರಣೆ ಅತಿ ಮುಖ್ಯವಾಗಿದೆ. ಗರ್ಭವತಿ ಅಂದ ತಕ್ಷಣ ನಮಗೆ ಏನೋ ಒಂದು ತಾಯಿಯ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ ಅಂತ ಇಷ್ಟೇ ಅಲ್ಲ, ಆ ಮಗು ಯಾವ ರೀತಿ ಇದೆ, ಅದು ಯಾವ ಸಂಸ್ಕಾರದಿಂದ ಬರ್ತಾ ಇದೆ, ಇದೆಲ್ಲವನ್ನು ನಾವು ತಿಳ್ಕೋಬೇಕಾಗುತ್ತೆ. ಗರ್ಭವತಿಯ ಹೊಟ್ಟೆಯಲ್ಲಿ ಮಗು ಮುದುಡಿಕೊಂಡು ಕುಳಿತಿರುತ್ತೆ, ಮೂರು ಫೋಲ್ಡ್ ಆಗಿರುತ್ತೆ. ಕಾಲು ಮೊಣಕಾಲುಗಳನ್ನು ಮಡಿಚಿ ಬೆನ್ನು ಮೇಲೆ ಮಾಡಿ ತಲೆ ಕೆಳಗೆ ಮಾಡಿ ಮಗು ಇರುತ್ತೆ ಒಳಗಡೆ. ಆ ಮಗು ಅಲ್ಲಿ ತನಗೆ ಅಲ್ಲಿ ಅದರ ಜಾಗ ತುಂಬ ಚಿಕ್ಕದಿರುತ್ತೆ. ಈಗ ಇಲ್ಲಿ ನಮ್ಮ ಮನೆಯಲ್ಲಿ ಯಾವ ಥರ ಹಾಲ್ ಇರುತ್ತೆ, ಬೆಡ್ರೂಮ್ ಇರುತ್ತೆ, ಕಿಚನ್ ಇರುತ್ತೆ, ಟಾಯ್ಲೆಟ್ ಬಾತ್ರೂಮ್ ಇರುತ್ತೆ, ಹಾಗೆ ಹೊಟ್ಟೆಯ ಒಳಗಡೆ ಸಹ ಎಲ್ಲವೂ ಇರುತ್ತೆ. ನಾವು ಊಟ ಮಾಡಿದ್ದು ಎಲ್ಲ ಒಳಗಡೆ ಹೋಗುತ್ತೆ, ಕಿಚನ್ ಆಗುತ್ತೆ, ಟಾಯ್ಲೆಟ್ ಬಾತ್ರೂಮ್ ಇರುತ್ತೆ, ನಾವು ವಿಶ್ರಾಂತಿ ತಗೋತೀವಿ, ಬೆಡ್ರೂಮ್ ಇರುತ್ತೆ, ಹೊರಗೆ ಆಟ ಆಡ್ತಾ ಇರ್ತೀವಿ, ಹಾಲ್ ಇರುತ್ತೆ. ಹೀಗೆ ಹೊಟ್ಟೆ ಒಳಗಡೆ ಪ್ರತಿಯೊಂದು ಜಾಗಗಳು ಇರುತ್ತೆ. ಆದರೆ ಈ ಮಗುವಿನ ಬೆಡ್ರೂಮ್ ಟಾಯ್ಲೆಟ್ ಬಾತ್ರೂಮ್ ಪಕ್ಕದಲ್ಲಿ ಇರುತ್ತೆ, ಮತ್ತು ಸದಾ ಮೂರು ಫೋಲ್ಡಾಗಿ ಇರುತ್ತೆ. ಅದಕ್ಕೋಸ್ಕರ ಆ ಮಗು ಬೆಳೆದ ಹಾಗೆ ಬೆಳೆದ ಹಾಗೆ ಅದರ ಜಾಗ ಚಿಕ್ಕದಾಗುತ್ತೆ, ಮಗು ದೊಡ್ಡದಾಗ್ತಾ ಬರುತ್ತೆ. ಆಗ ಮಗುವಿಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ. ಅಯ್ಯೋ ಇದೇನಪ್ಪ, ನಾನು ಇಲ್ಲಿಂದ ಹೊರಗೆ ಬರಬೇಕು, ನನಗಿಲ್ಲಿ ತಿರುಗಾಡಲಿಕ್ಕೆ ಜಾಗ ಇಲ್ಲ, ಕುತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಅಡ್ಡಾಡಲಿಕ್ಕೆ ಜಾಗ ಇಲ್ಲ ಅಂತ ಆ ಮಗು ಏನೋ ಒಂದು ತೊಂದರೆ ಪಡ್ತಾ ಇರುತ್ತೆ. ಆಗ ಆ ಮಗು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೆ, ಹೇ ದೇವರೇ, ನನ್ನನ್ನು ಇಲ್ಲಿಂದ ಹೊರಗೆ ಕರ್ಕೊಂಬಾ ಅಂತ ಹೇಳಿ.
ಆ ಪ್ರಾರ್ಥನೆ ಎಲ್ಲಿವರೆಗೂ ತೀವ್ರವಾಗಿರಬೇಕಂದ್ರೆ ಒಂಬತ್ತು ತಿಂಗಳು ಮುಗಿಯೋವರೆಗೂ ಸಹ ಮಗುವಿನ ಪ್ರಾರ್ಥನೆ ನಡೀತಾನೇ ಇರುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಕಷ್ಟ ಆದಾಗ ಮಗು ಪ್ರಾರ್ಥನೆ ಮಾಡೋಕ್ಕೆ ಶುರು ಮಾಡುತ್ತೆ ಶುರು ಮಾಡುತ್ತೆ. ಕೊನೆಗೆ ಈಗ ನನಗೆ ತಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ ಅನ್ನೋ ಥರ ಒಂದು ತೀವ್ರವಾದ ಒಂದು ಪ್ರಾರ್ಥನೆ ಭಗವಂತನಿಗೆ ಕೇಳಿಸೋ ಹಾಗೆ ಪ್ರಾರ್ಥನೆ ಮಾಡುತ್ತೆ. ಇಲ್ಲಿ ನಮ್ಮ ಕಷ್ಟಗಳು ಸಹ ಹಾಗೆ. ನಾವು ಕಷ್ಟ ಬಂದಿದೆ ಅಂತ ಹೇಳಿ ಭಗವಂತನಲ್ಲಿ ಬೇಡ್ತೀವಿ, ಸುಮ್ಮನೆ ಸ್ವಲ್ಪ ಹೇಳ್ತೀವಿ, ಕೇಳ್ತೀವಿ, ಮತ್ತೆ ಸುಮ್ಮನೆ ಇರ್ತೀವಿ. ಆದರೆ ನಮ್ಮ ಮೊರೆ ಪೂರ್ತಿ ಭಗವಂತನನ್ನು ಕೇಳಬೇಕಂದ್ರೆ ನಮಗೆ ತುಂಬ ಕಷ್ಟ ಬಂದಿರಬೇಕು. ಆ ಮೊರೆಯನ್ನು ನಾವು ಕೇಳಿದಾಗ ಅದು ಪೂರ್ತಿ ಭಗವಂತನಿಗೆ ಹೋಗಿ ಮುಟ್ಟಬೇಕು. ಈ ತರಹ ನಾವು ಪ್ರಾರ್ಥನೆ ಮಾಡಬೇಕಂತನೂ ಸಹ ಇಲ್ಲಿ ನಮಗೆ ಮಗು ಕಲಿಸ್ತಾ ಇರುತ್ತೆ. ಈ ತರಹ ಒಂದು ಮಗು ಪ್ರಾರ್ಥನೆ ಮಾಡಿದಾಗ ಒಂಬತ್ತು ತಿಂಗಳ ನಂತರ ಗರ್ಭದಿಂದ ಮಗು ಹೊರಗೆ ಬರುತ್ತೆ. ನಾವು ಮಗು ಹುಟ್ಟಿದ ಮೇಲೆ ನೋಡ್ತೀವಿ, ಮಗುವಿನ ಚರ್ಮ ಸ್ವಲ್ಪ ತೆರೆದ ಹಾಗೆ ಕಿತ್ತದ ಹಾಗೆ ಒಡಕೊಡಕು ಕಾಣುತ್ತೆ ನಮಗೆ ಮಗುವಿನ ಚರ್ಮ. ಯಾಕೆ ಆ ಥರ ಕಾಣುತ್ತೆ ಅಂದರೆ ಒಳಗಡೆ ಮಗು ನೀರಿನಲ್ಲಿ ಇರುತ್ತೆ. ಈಗ ಡಾಕ್ಟರ್ಸ್ ಎಲ್ಲ ಹೇಳ್ತಾರಲ್ವ, ನೀರು ತುಂಬ ಕಡಿಮೆ ಕುಡಿದಿದ್ದೀರಾ, ನೀರು ಸ್ವಲ್ಪ ಜಾಸ್ತಿ ಕುಡಬೇಕು, ಮಗುಗೆ ಅಲ್ಲಿ ಒಳಗಡೆ ನೀರು ಕಡಿಮೆ ಇದೆ, ಅಡ್ಡಾಡಲಿಕ್ಕೆ ಸರಿ ಆಗೋದಿಲ್ಲ ಅಂತ ಹೇಳಿ. ಹಾಗೆ ಒಳಗಡೆ ಆ ನೀರಲ್ಲಿ ಚಿಕ್ಕ ಚಿಕ್ಕ ಕ್ರಿಮಿಗಳಿರ್ತವೆ. ಆ ಕ್ರಿಮಿಗಳು ಆ ಮಗುವಿನ ಚರ್ಮವನ್ನು ತಿಂತಾ ಇರ್ತವೆ. ಆ ತಿನ್ನುವಾಗ ಅದು ನೋವಾಗುತ್ತಲ್ವ, ಆ ಯಾತನೆಯಿಂದ ಮಗು ಹೊಟ್ಟೆಯಲ್ಲಿ ಅಡ್ಡಾಡ್ತಾ ಇರುತ್ತೆ, ತಿರುಗಾಡ್ತಾ ಇರುತ್ತೆ. ಆಗ ನಾವೇನಂತೀವಿ ಮಗುಗೆ, ಅಯ್ಯೋ ಎಷ್ಟು ತುಂಟ ಇದೆ, ಈಗಲೇ ಇಷ್ಟು ಗಲಾಟೆ ಮಾಡ್ತಿದ್ದಾನೆ, ಒಂದು ಹತ್ರ ಕೂತ್ಕೊಳ್ತಾನೆ ಇಲ್ಲ, ಎಷ್ಟು ತಿರುಗಾಡ್ತಾ ಇದ್ದಾನೆ ಅಂತ ನಾವೆಲ್ಲ ಹೇಳ್ತೀವಿ. ಆದರೆ ಆ ಮಗುವಿಗೆ ಅಲ್ಲಿ ಎಷ್ಟು ಯಾತನೆ ಆಗ್ತಾ ಇರುತ್ತೆ. ನಾವು ಇನ್ನೊಂದು ನೋಡ್ತೀವಿ, ಮಗು ಹುಟ್ಟಿದಾಗ ನೆತ್ತಿಯ ಭಾಗ ಮೆತ್ತಗಿರುತ್ತೆ. ಯಾಕೆ ನೆತ್ತಿಯ ಭಾಗ ಮೆತ್ತಗಿರುತ್ತೆ? ನಾವೇನೋ ಸುಮ್ಮನೆ ಪೌಡ್ರ್ ಹಾಕ್ತೀವಿ, ಸ್ವಲ್ಪ ಕಾಟನ್ ಇಡ್ತೀವಿ, ಅಲ್ಲಿ ಎಣ್ಣೆ ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಆ ಭಾಗ ಯಾಕೆ ಮೆತ್ತಗಿದೆ ಅಂತ ನಾವು ವಿಚಾರ ವಿಚಾರನೇ ಮಾಡಿಲ್ಲ. ಯಾಕೆ ಅಂದರೆ ಗರ್ಭವತಿಯ ಹೊಟ್ಟೆಯಲ್ಲಿ ಮಗು ಇದ್ದಾಗ ಆ ಮಗುವಿಗೆ ಒಂದು ಜೀವ ಬೇಕು ತಾನೇ. ಆ ಜೀವ ಅಂದರೆ ಪ್ರಾಣ ಪ್ರವೇಶ ನೆತ್ತಿಯ ಮೂಲಕ ಆಗುತ್ತೆ. ಮಗುವಿಗೆ ಪ್ರಾಣ ಪ್ರವೇಶ ನೆತ್ತಿಯ ಮೂಲಕ. ಮತ್ತು ಕೆಲವು ಸಾಧು ಸಂತರು ಮರಣ ಹೊಂದುವಾಗ ಅವರ ಪ್ರಾಣ ತ್ಯಾಗ ಮಾಡೋದು ಸಹ ನೆತ್ತಿಯ ಮೂಲಕ ಅಂತಲೇ ಹೇಳ್ತಾರೆ. ಅಂದರೆ ನೆತ್ತಿಯ ಮೂಲಕ ಪ್ರಾಣ ಒಳಗೆ ಬಂದರೆ ಭಗವಂತನಿಂದಲೇ ಪೂರ್ಣ ಪ್ರವೇಶ ಆಗಿದೆ. ನೆತ್ತಿಯ ಮೂಲಕ ಪ್ರಾಣ ಹೊರಗೆ ಹೋದರೆ ಭಗವಂತನಲ್ಲಿಯೇ ಹೋಗಿ ಸೇರ್ತೀವಿ ಅಂತ ಹೇಳಿ. ಈ ತರಹ ಒಂದು ಮಗುವಿನ ತಲೆಯ ಭಾಗದಲ್ಲಿ, ನೆತ್ತಿಯ ಭಾಗದಲ್ಲಿ ಮೆತ್ತಗೆ ಇರುತ್ತೆ.
ಇನ್ನು ನಾವು ಮಗುವಿನ ಆಹಾರ ಆಹಾರದ ಬಗ್ಗೆ ನೋಡಿದರೆ ಕೆಲವರು ಸಿಹಿ ತುಂಬ ತಿಂತಾರೆ, ಕೆಲವರು ಖಾರ ತುಂಬ ತಿಂತಾರೆ. ನೀವು ಏನೇ ತಿನ್ನಿ, ಮಗುವಿಗೆ ಕೇಳಿ, ಮಗುವಿನ ಜೊತೆ ಮಾತಾಡಿ, ನಾನು ತಿಂತಾ ಇದ್ದೀನಲ್ಲ, ಇದು ನಿನಗೆ ಇಷ್ಟ ಆಯಿತಾ, ಇನ್ನೊಂದು ಸ್ವಲ್ಪ ಬೇಕಾ, ಇದರಿಂದ ನಿನಗೇನಾದರೂ ತೊಂದರೆ ಆಯಿತಾ, ಮಗುವಿನ ಜೊತೆ ಕೇಳಬೇಕು, ಮಗುವಿನ ಜೊತೆ ಮಾತಾಡಬೇಕು. ಇದೇನಪ್ಪ ಮಗುವಿನ ಜೊತೆಗೆ ಹೇಗೆ ಮಾತಾಡೋದು, ಮಗುವೇನು ಕೇಳುತ್ತಾ, ನಾವು ಮಾತಾಡಿದ್ದು ಮಗುವಿಗೆ ಅರ್ಥ ಆಗುತ್ತಾ ಅಂತ ನಮಗೆ ಒಂದು ನಿಮಿಷ ಸಂಶಯ ಬರಬಹುದು. ಆದರೆ ಪುರಾಣ ಗ್ರಂಥಗಳ ಹತ್ರ ಒಮ್ಮೆ ಸ್ವಲ್ಪ ಗಮನ ಕೊಡಿ ನೋಡೋಣ. ಉತ್ತರೆಯ ಗರ್ಭದಲ್ಲಿದ್ದ ಮಗು ಮಾತಾಡಿದ್ದು ಕೇಳಿ ಕೇಳಿಸ್ತಾ ಇತ್ತು. ಸುಭದ್ರೆಯ ಗರ್ಭದಲ್ಲಿದ್ದ ಮಗು ಮಾತಾಡೋದನ್ನು ಕೇಳಿಸ್ತಾ ಇತ್ತು. ನಾವು ಇಲ್ಲೆಲ್ಲ ನೋಡಿದಾಗ ಗರ್ಭದಲ್ಲಿರುವ ಮಗು ಮಾತಾಡೋದು ಕೇಳುತ್ತೆ, ಅರ್ಥ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈಗ ನಾವು ಆ ಮಗುವಿಗೂ ಸಹ ನಾವು ಮಾತಾಡ್ತಾ ಇರಬೇಕು. ಗರ್ಭವತಿ ಅಂದರೆ ತಾಯಿ ಮಗು ಹೊಟ್ಟೆಯ ಮೇಲೆ ಕೈಯನ್ನಿಟ್ಟು ಮಗುವಿನ ಜೊತೆಗೆ ಮಾತಾಡಬೇಕು. ಮಗು ಅಲ್ಲಿ ತುಂಬ ಒಂಟಿತನ ಅನುಭವಿಸ್ತಾ ಇರುತ್ತೆ, ನನ್ನ ಜೊತೆಗೆ ಯಾರೂ ಇಲ್ಲ, ಭಯ ಆಗ್ತಾ ಇರುತ್ತೆ ಮಗುವಿಗೆ. ಆಗ ಅದಕ್ಕೆ ಹೇಳಬೇಕು, ಭಯ ಪಡಬೇಡ ಕಂದ, ನಾನಿದ್ದೀನಿ ನಿನ್ನ ಜೊತೆಗೆ, ಯಾಕೆ ಭಯ ಪಡ್ತೀಯಾ? ಅಪ್ಪ ಇದ್ದಾರೆ, ಅಜ್ಜ ಇದ್ದಾರೆ, ಅಜ್ಜಿ ಇದ್ದಾರೆ, ಅತ್ತೆ ಇದ್ದಾರೆ. ಎಲ್ಲರ ಪರಿಚಯವನ್ನು ಸಹ ಮಗುವಿಗೆ ಮಾಡಿಸಿ ಆ ಮಗುವಿನ ಜೊತೆಗೆ ನಾವು ಮಾತಾಡ್ತಾ ಇರಬೇಕು. ನಿನಗೇನು ಬೇಕು, ಏನು ಇಷ್ಟ, ಏನು ತಿಂತೀಯಾ, ನಿನಗೇನಾದರೂ ತೊಂದರೆ ಆಗ್ತಾ ಇದೆಯಾ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ ನಾವು ಆ ಮಗುವಿನ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಇದ್ದರೆ ಆ ಮಗುವಿಗೂ ಸಂತೋಷ ಆಗುತ್ತೆ. ನಾವು ಹೊಟ್ಟೆ ಮೇಲೆ ಕೈ ಇಟ್ಟು ಮಾತನಾಡಬೇಕು ಅಂತ ಹೇಳಿದೆ ನಾನು. ಯಾಕೆ ಅಂತ ಹೇಳಿದರೆ ನಮ್ಮ ಕೈ ಸ್ಪರ್ಶ ಆ ಮಗುವಿಗೆ ಗೊತ್ತಾಗುತ್ತೆ. ಈಗ ನೋಡಿ, ಮಗು ಹುಟ್ಟಿರುತ್ತಲ್ವ, ಮಗು ಹುಟ್ಟಿದಾಗ ಅಳ್ತಾ ಇರುತ್ತೆ ಪಾಪು. ಅಳುವಾಗ ನಾವೇನು ಹೇಳ್ತೀವಿ, ಅಯ್ಯೋ ಅದ್ರ ತಾಯಿ ಕೈಯಲ್ಲಿ ಕೊಡಿ, ತುಂಬ ಮಗು ಅಳ್ತಾ ಇದೆ ಅಂತ ಹೇಳ್ತೀವಿ. ಆ ಮಗುವನ್ನು ತಾಯಿ ಅಥವಾ ತಂದೆ ಎತ್ಕೊಂಡ ತಕ್ಷಣ ಮಗು ಸುಮ್ಮನಾಗ್ಬಿಡುತ್ತೆ, ಅಳೋದನ್ನೇ ನಿಲ್ಲಿಸ್ಬಿಡುತ್ತೆ. ಯಾಕೆ ಹಾಗೆ ಅಂತ ನಮಗೆ ಒಂದು ಸಲ ವಿಚಾರ ಮಾಡಿ ನೋಡಿ ನೋಡೋಣ. ಅಂದರೆ ತಾಯಿ ಮಗುವನ್ನು ಎತ್ಕೊಂಡಾಗ ತಾಯಿಯ ಕೈ ಸ್ಪರ್ಶ ಮಗುವಿಗೆ ಜ್ಞಾಪಕಕ್ಕೆ ಬರುತ್ತೆ, ಓ ಇವರೇ ನನ್ನ ತಾಯಿ, ನನಗೆ ನನ್ನ ನಾನು ನನ್ನ ತಾಯಿ ಹತ್ರನೇ ಇದ್ದೀನಿ, ಈಗೇನು ಭಯ ಭಯ ಪಡಬೇಕಾಗಿಲ್ಲ ಅಂತ ಮಗುವಿಗೆ ಧೈರ್ಯ ಬಂದು ಅಳುವನ್ನು ನಿಲ್ಲಿಸುತ್ತೆ. ಅಂದರೆ ಮಗುವಿಗೆ ಸ್ಪರ್ಶ ಜ್ಞಾನ ಇದೆ, ಮಾತಾಡಿದ್ದು ಕೇಳುತ್ತೆ ಅಂತ ನಾವು ಇದು ಇಲ್ಲಿ ಗೊತ್ತಾಯ್ತು ನಮಗೀಗ. ಇನ್ನು ಮಗುವಿನ ಆಹಾರದ ಬಗ್ಗೆನೂ ಗೊತ್ತಾಯಿತು. ಇನ್ನು ನಾನು ಹೇಳ್ತೀನಿ, ಗರ್ಭವತಿಯರು ಸತತವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು ಅಂತ ಹೇಳಿ. ಯಾಕೆ ಇಲ್ಲಿ ಭಗವಂತನ ನಾಮಸ್ಮರಣೆ ಎದಕ್ಕೆ? ಮಗು ತನ್ನ ಪಾಡಿಗೆ ತಾನು ಬೆಳೀತಾ ಇರುತ್ತಲ್ವ, ಇಲ್ಲಿ ನಾಮಸ್ಮರಣೆ ಎದಕ್ಕೆ ಅಂತ ನಮಗೆ ಒಂದು ಕ್ವಶನ್ ಬರುತ್ತೆ.
ಯಾಕೆ ಅಂದರೆ ಮಗು ಯಾವ ಸಂಸ್ಕಾರದಿಂದ ನಮ್ಮ ಹೊಟ್ಟೆ ಒಳಗಡೆ ಬಂದಿರುತ್ತೋ ನಮಗೆ ಗೊತ್ತಿರೋದಿಲ್ಲ. ಕೆಲವು ಕೆಟ್ಟ ಸಂಸ್ಕಾರಗಳಿಂದ ಬಂದಿರುತ್ತೆ, ಕೆಲವು ಒಳ್ಳೆಯ ಸಂಸ್ಕಾರಗಳಿಂದ ಬಂದಿರುತ್ತೆ. ಅದು ನಮ್ಮ ಸಂಸ್ಕಾರ, ನಾವು ಹೇಗಿದ್ದೀವಿ ಅಂತಹ ಮಗು ನಮಗೆ ಬರುತ್ತೆ. ನಾವು ಜಗಳಗಂಟಿಯರಾಗಿದ್ದರೆ ಜಗಳಗಂಟ ಮಗುನೇ ಸಿಗುತ್ತೆ. ನಾವು ಸೌಮ್ಯ ಸ್ಥಿತಿಯವರಾಗಿದ್ದರೆ ಸೌಮ್ಯ ಸ್ಥಿತಿ ಮಗುನೇ ನಮಗೆ ಬರುತ್ತೆ. ನಾವು ಆಧ್ಯಾತ್ಮಿಕದಲ್ಲಿ ಒಲವು ಜಾಸ್ತಿ ಇದ್ದರೆ ಅಂಥ ದೈವಭಕ್ತ ಮಗುವೇ ನಮ್ಮ ಮನೆಗೆ ಬರುತ್ತೆ. ಈಗ ನಾವು ಹೇಳ್ತೀವಲ್ಲ, ಮಗು ಅವ್ರ ಅಜ್ಜನ ಥರನೇ ಇದ್ದಾರೆ, ಅಜ್ಜಿ ಥರನೇ ಇದ್ದಾರೆ, ತಂದೆ ಥರ ಇದ್ದಾರೆ, ತಾಯಿ ಥರ, ಹೀಗೆಲ್ಲ ಯಾವ ಥರ ಇದ್ದಾರೆ ಅಂತ ನಾವು ಹೇಳ್ತೀವಲ್ವ, ಅದೆಲ್ಲ ನಾವು ಗರ್ಭದಲ್ಲಿದ್ದಾಗ ಮಗುವಿಗೆ ಏನೊಂದನ್ನು ಕಲಿಸಿರ್ತೀವಲ್ವ, ಅದು ಆ ಥರನೇ ಅಲ್ಲಿ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಮಗುವಿನ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಅದಕ್ಕೆ ಧೈರ್ಯವನ್ನು ಹೇಳ್ತಾ, ನಮ್ಮ ಪರಿಚಯಗಳನ್ನು ಹೇಳಿಸ್ತಾ, ಆ ಮಗುವಿನ ಜೊತೆಗೆ ನಾವಿದ್ದೀವಿ ಅಂತ ಹೇಳ್ತಾ, ಇದೆಲ್ಲ ಕೆಲಸ ಏಕಕಾಲಕ್ಕೆ ಆಗುತ್ತೆ. ಮಾತಾಡಿದ್ದು ನಿಮಗೆ ಗೊತ್ತಾಗೋದು, ಉದಾಹರಣೆ ಉದಾಹರಣೆಗಳನ್ನು ನಾನು ನಿಮಗೆ ಉತ್ತರೆಯ ಗರ್ಭದಲ್ಲಿರುವ ಶಿಶುವಿನ ಬಗ್ಗೆನೂ ಹೇಳಿದ್ದೀನಿ, ಸುಭದ್ರೆಯ ಗರ್ಭ ಗರ್ಭದಲ್ಲಿರುವ ಅಭಿಮನ್ಯು ಕಥೆಯೂ ಸಹ ಹಿಂದಿನ ಆಡಿಯೋಗಳಲ್ಲಿ ಹೇಳಿದ್ದೀನಿ. ಈಗ ಮಗು ನಮಗೆ ಕೇಳಿಸುತ್ತೆ, ಮಗು ಕೇಳಿಸಿಕೊಳ್ಳುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇನ್ನು ಮಗುವಿಗೆ ಒಳ್ಳೆ ಮಾತಾಡಬೇಕು ಅಂತ ಹೇಳಿ ಗೊತ್ತಾಯಿತು. ಮತ್ತು ಗರ್ಭವತಿ ಅಥವಾ ಅವರ ತಂದೆ, ಗರ್ಭವತಿ ಅಥವಾ ಮಗುವಿನ ತಂದೆ, ಕ್ಷಮಿಸಿ, ಗರ್ಭವತಿ ತಾಯಿ ಅಥವಾ ಮಗುವಿನ ತಂದೆ ಇಲ್ಲಿ ಜಗಳ ಮಾಡೋದಾಗಲಿ, ಜೋರಾಗಿ ಮಾತಾಡೋದಾಗಲಿ, ಕೋಪ ಮಾಡ್ಕೊಳ್ಳೋದಾಗಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಇದನ್ನೆಲ್ಲ ಮಗು ನೋಡ್ತಾ ಇರುತ್ತೆ. ಆಮೇಲೆ ಮಗು ಹಠ ಮಾಡೋದು, ಅಳೋದು, ಜಗಳ ಮಾಡೋದು, ತುಂಟತನ ಮಾಡೋದು ಎಲ್ಲ ಮಾಡ್ತಾ ಇರುತ್ತಲ್ವ. ಆಗ ನಾವೇನಂತೀವಿ, ಅಯ್ಯೋ ಮಗು ತುಂಬ ಕಿರಿಕಿರಿ ಮಾಡ್ತಾನ್ರಿ, ತುಂಬ ಹಠ ಮಾಡ್ತಾನೆ, ಹೇಳಿದ ಮಾತೇ ಕೇಳೋದಿಲ್ಲ ಅಂತ ಹೇಳಿ. ಯಾಕೆ ಅಲ್ಲಿ ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರೆ, ಹೊಟ್ಟೆಯಲ್ಲಿರುವಾಗ ಆ ಮಗು ಪ್ರತಿಯೊಂದನ್ನು ಗಮನಿಸ್ತಾ ಬಂದಿರುತ್ತೆ. ಇಲ್ಲಿ ಮತ್ತೊಂದು ವಿಷಯವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗರ್ಭವತಿದೇನೋ ಆಯಿತು, ಮುಂದೆ ಮಗು ಹುಟ್ಟಿದಾಗ ಹೇಗಿರಬೇಕು? ಈಗಾಗಲೇ ಸಮಯಗಳು ತುಂಬ ಕಳೆದಿದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಮಗು ಸಹ ತಾಯಿ ಜೊತೆಗೆ ಇರುತ್ತೆ. ಅದಕ್ಕೋಸ್ಕರ ಮಗುವಿಗೆ ಹಾಲುಣಿಸುವಾಗ ತಾಯಿ ತಪ್ಪಿಯೂ ಸಹ ಟಿ ವಿ ಅಥವಾ ಮೊಬೈಲ್ಗಳನ್ನು ನೋಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ನೀವೆಲ್ಲ ಕೇಳ್ತೀರ, ಯಾಕ್ರಿ ಮತ್ತು ಏನು ಯಾಕೆ ಅದಕ್ಕೆ ಹಾಗೆ ಯಾಕೆ ಮಾಡಬೇಕು ಅಂತ ಹೇಳಿ. ನಾವು ನೋಡುವ ನಕಾರಾತ್ಮಕ ವಿಷಯಗಳು ಅಥವಾ ಟಿ ವಿಯಲ್ಲಿ ಏನೋ ಗಲಾಟೆ, ಜಗಳ, ಏನೋ ಒಂದು ದೃಶ್ಯಗಳು ನಡೆದಿದ್ದರೆ ಅದು ನಾವು ನೋಡ್ತಾ ಇದ್ದರೆ ಅದು ನಮ್ಮ ಮುಖಾಂತರ, ತಾಯಿಯ ಹಾಲಿನ ಮುಖಾಂತರ ಮಗುವಿನ ದೇಹ ಸೇರುತ್ತೆ.
ಇಲ್ಲಿ ನಾವು ಮಗುವಿಗೆ ಹಾಲು ಕುಡಿಸುವಾಗ ಏಕಾಂತ ಸ್ಥಳವಾಗಿರಬೇಕು, ಮಗುವಿಗೆ ಪೂರ್ಣ ವಸ್ತ್ರವನ್ನು ಮುಚ್ಚಿರಬೇಕು, ಮತ್ತು ಮಗುವಿನ ತಲೆ ಮೇಲೆ ಕೈ ಆಡಿಸ್ತಾ ಇರಬೇಕು, ಬೆನ್ನ ಮೇಲೆ ಕೈ ಆಡಿಸ್ತಾ ಇರಬೇಕು. ಮಗುವಿನ ಜೊತೆಗೆ ಮಗುವಿಗೆ ಭಗವಂತನ ನಾಮಸ್ಮರಣೆಯನ್ನು ಹೇಳ್ತಾ ಹೇಳ್ತಾ ನಾವು ಮಗುವಿಗೆ ಹಾಲು ಕುಡಿಸೋದು ತುಂಬ ಮಗುವಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಮಗುವಿನ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ನಮಗೂ ಸಹ ಒಂದು ಆ ಆ ಒಂದು ಕ್ಷಣ ನಾವು ಮಗುವಿನ ಜೊತೆ ಏಕಾಂತದಲ್ಲಿ ಕಳೆದ ಹಾಗೂ ಆಗುತ್ತೆ. ಇಲ್ಲಿ ಮಗುವಿಗೆ ಕೇವಲ ಹಾಲು ಕುಡಿಸುವಾಗ ಮಾತ್ರ ಅಲ್ಲ, ಮಗು ದೊಡ್ಡದಾದ ಮೇಲೆ ಊಟ ಮಾಡಿಸ್ತಾ ಇರ್ತೀವಿ ನಾವು. ಆಗ ನಾವೇನು ಮಾಡ್ತೀವಿ, ಮಗು ಬೇಗ ಬೇಗ ಊಟ ಮಾಡೋದಿಲ್ಲ ಅಂತ ಹೇಳಿ ಮಗುವಿಗೆ ಮೊಬೈಲ್ ಕೊಡ್ತೀವಿ ಅಥವಾ ಟಿ ವಿ ಹಾಕಿ ಕುಂದಿರಿಸ್ತೀವಿ. ಹಾಗೆ ಮಾಡೋ ಬದಲು ಪರಿಸರಗಳನ್ನು ತೋರಿಸಿ, ಗಿಡ ಮರಗಳನ್ನು ತೋರಿಸಿ, ಪ್ರಾಣಿಗಳನ್ನು ತೋರಿಸಿ, ಪಕ್ಷಿಗಳನ್ನು ತೋರಿಸಿ, ನಿಮ್ಮ ಮನೆಯ ವ್ಯಕ್ತಿಗಳನ್ನೆಲ್ಲ ಪರಿಚಯಿಸಿ, ಇವ್ರದ್ದು ನೋಡು ಅಜ್ಜ ಈಗ, ಇವ್ರ ಅಜ್ಜಿ ಈಗ, ತಾತ, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ, ಹೀಗೆಲ್ಲ ಸಂಬಂಧಗಳ ಪರಿಚಯವನ್ನು ಮಾಡಿಸ್ತಾ ಮಾಡಿಸ್ತಾ ಮಗುವಿಗೆ ಊಟ ಮಾಡಿಸಿದರೆ ಅಲ್ಲಿ ಮಗುವಿಗೂ ಸಂತೋಷ ಆಗುತ್ತೆ. ನೀವು ಮಗುವಿನ ಹತ್ತಿರ ಹೆಚ್ಚಿಗೆ ಸಮಯ ಕಳೆದ ಅನುಭವ ಮಗುವಿಗೂ ಆಗುತ್ತೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ನಾವು ಮೊಬೈಲ್ ಹಿಡ್ಕೊತೀವಿ, ಮಗುವಿಗೆ ಟಿ ವಿ ಹಾಕ್ತೀವಿ, ಅದು ಒಂದು ಮೊಬೈಲ್ ಹಿಡ್ದಿರುತ್ತೆ, ನಾವೊಂದು ಮೊಬೈಲ್ ಹಿಡ್ದಿರ್ತೀವಿ, ಸುಮ್ಮನೆ ಮಗುವಿನ ಬಾಯಿಗೆ ತುರುಕ್ತಾ ಇರ್ತೀವಿ. ಏನು ತಿಂತೋ ಮಗುಗೂ ಗೊತ್ತಿಲ್ಲ, ಎಷ್ಟು ತಿಂತೋ ಅನ್ನೋದು ನಮಗೂ ಗೊತ್ತಾಗೋದಿಲ್ಲ. ಈ ತರಹ ಮಾಡುವ ಬದಲು ಮಗುವಿಗೆ ನಾವು ಪರಿಸರಗಳನ್ನು ತೋರಿಸ್ತಾ, ಗಿಡ ಮರಗಳನ್ನು ತೋರಿಸ್ತಾ, ಪ್ರಾಣಿ ಪಕ್ಷಿಗಳನ್ನು ತೋರಿಸ್ತಾ, ದೇವರ ಭಾವಚಿತ್ರಗಳನ್ನು ತೋರಿಸೋಣ ಬೇಕಿದ್ರೆ. ಇದು ರಾಮನ ಫೋಟೋ, ಇದು ಕೃಷ್ಣನ ಫೋಟೋ, ಹೀಗೆಲ್ಲ ತೋರಿಸ್ತಾ ತೋರಿಸ್ತಾ ನಾವು ಮಗುವಿಗೆ ಊಟ ಮಾಡಿಸೋಣ. ಮತ್ತು ಮಗುವಿಗೆ ಆಧ್ಯಾತ್ಮಿಕದತ್ತ ನಾವು ಈಗಲಿಂದಾನೇ, ಮಗುವಿದ್ದಾಗಲಿಂದಾನೇ ಹೇಳಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು, ಭಗವಂತ ನಮ್ಮ ಜೊತೆಗಿರ್ತಾನೆ, ಯಾವುದಕ್ಕೂ ನಾವು ಹೆದರಬೇಕಾಗಿಲ್ಲ, ಪ್ರತಿ ಕ್ಷಣ ನಮ್ಮನ್ನು ಭಗವಂತ ಕಾಯ್ತಾ ಇರ್ತಾನೆ. ಪ್ರತಿ ಕ್ಷಣ ನಾವು ಭಗವಂತನ ಇರುವಿಕೆಯನ್ನು ಮಗುವಿಗೆ ಹೇಳ್ತಾ ಹೇಳ್ತಾ ಬರಬೇಕು. ಈ ಥರ ಎಲ್ಲ ನಾವು ಹೇಳೋದ್ರಿಂದ ಮಗುವಿಗೂ ಸಹ ತಂದೆ ತಾಯಿ ಜೊತೆಗೆ ಹೇಗೆ ಇರ್ತಾರೋ ಹಾಗೆ ಭಗವಂತನು ನಮ್ಮ ಜೊತೆಗೆ ಇರ್ತಾನೆ ಅನ್ನೋ ಒಂದು ಧೈರ್ಯ ಮತ್ತು ಆತ್ಮಸ್ಥೈರ್ಯ ಮಗುವಿಗೆ ಬರುತ್ತೆ. ನೋಡಿ, ಗರ್ಭವತಿ ಅಂತ ನಾವು ಕೇವಲ ಒಂದು ಮಾತಲ್ಲಿ ಹೇಳಿಬಿಡ್ತೀವಿ, ಆದರೆ ಅದರ ಹಿಂದೆ ಎಷ್ಟು ಕೆಲಸ ಇರುತ್ತೆ. ಅಲ್ಲಿ ನಾವು ಮಗುವನ್ನು ಗರ್ಭದಲ್ಲಿರುವಾಗಲೇ ಯಾವ ಥರ ಮಗುವಿಗೆ ಸಂಸ್ಕಾರಗಳನ್ನು ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಈ ಥರ ಒಬ್ಬರು ಪ್ರತಿಯೊಬ್ಬರೂ ಸಹ ಈ ಥರ ಗರ್ಭಿಣಿಯರಿಗೆ ಒಂದು ಸಂಸ್ಕಾರಗಳನ್ನು ಕೊಡ್ತಾ ಕೊಡ್ತಾ ಬಂದರೆ ಒಂದು ಸಮಾಜಕ್ಕೆ ಉತ್ತಮ ಮಗು, ದೇಶಕ್ಕೆ ಉತ್ತಮ ಮಗು, ನಮ್ಮ ಪ್ರಜೆ, ಭಾರತಕ್ಕೆ ಒಳ್ಳೆಯ ಪ್ರಜೆ.
ಇದೆಲ್ಲವೂ ನಾವು ಕೊಟ್ಟ ಹಾಗೆ ಆಗುತ್ತೆ. ಇಲ್ಲಿ ನಾವು ಎಚ್ ಎಷ್ಟು ಮಗುವಿಗೆ ಸಂಪರ್ಕದಲ್ಲಿ ಹೆಚ್ಚಿಗೆ ಇರ್ತೇವೋ ಅಷ್ಟು ನಮಗೆ ಇಲ್ಲಿ ಮಗು ನಮ್ಮ ಸಂಪರ್ಕಕ್ಕೆ ಹೆಚ್ಚಾಗಿ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಪ್ರತಿ ಕ್ಷಣವೂ ಭಗವಂತನ ನಾಮಸ್ಮರಣೆಯನ್ನು ಹೇಳೋಣ. ಕೃಷ್ಣ ಅಂದರೆ ನಮಗೆಲ್ಲ ತುಂಬ ಇಷ್ಟ ಅಲ್ವಾ? ಮಗುವಿಗೆ ನಾವು ಕೃಷ್ಣನ ವೇಷಗಳನ್ನು ಹಾಕ್ತೀವಿ, ಕೃಷ್ಣನ ಹಾಗೆ ಎಲ್ಲ ಹೋಲಿಸ್ತೀವಿ, ಕೃಷ್ಣನ ಹಾಗೆ ತುಂಟ ಇದ್ದಾನೆ ಅಂತ ಹೇಳ್ತೀವಿ. ಕೃಷ್ಣನ ಪಾರ್ಟನ್ನು ಹಾಕಿ ಎಷ್ಟು ಮು ಸಂತೋಷ ಪಡ್ತೀವಿ ನಾವು, ಕೃಷ್ಣನ ಹಾಗೆ ಬೇಕು ಇದೆ ಮಗು ಅಂತ ಹೇಳಿ. ಹಾಗಾದರೆ ಆ ಮಗುವನ್ನು ಸಹ ಕೃಷ್ಣನ ಹಾಗೆ ನಾವು ಬೆಳೆಸಲಿಕ್ಕೆ ಪ್ರಯತ್ನ ಪಡಬೇಕಲ್ವೇ? ಒಂದು ಕೃಷ್ಣನ ಹಾಗೆ ಅದಕ್ಕೆ ಕೃಷ್ಣನ ಕತೆಗಳನ್ನು ಹೇಳ್ತಾ ನಾವು ಬೆಳೆಸಲಿಕ್ಕೆ ಪ್ರಯತ್ನ ಪಡಬೇಕಲ್ವೇ? ಅದಕ್ಕೋಸ್ಕರ ನಾವು ಒಬ್ಬ ಒಳ್ಳೆಯ ಮಗುವನ್ನು ಪಡಿಬೇಕಂದ್ರೆ ಇಲ್ಲಿ ಭಗವಂತನ ನಾಮಸ್ಮರಣೆ ಎಷ್ಟು ಮುಖ್ಯ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈ ಥರ ಒಂದು ನಾವು ಉತ್ತಮ ಮಗುವನ್ನು ಪಡೆಯಲು, ಉತ್ತಮ ಮಗು ನಮ್ಮ ಮನೆಗೆ ಬರಬೇಕಂದ್ರೆ ನಾವು ಈಗಿನಿಂದಲೇ ಅಲ್ಲ, ಇದಕ್ಕೂ ಮುಂಚಿನಿಂದಾನೇ, ಅಂದರೆ ಈಗ ತುಂಬ ಸಮಯ ಆಗೋಗಿದೆ ಆಗಲೇ, ಇದಕ್ಕೂ ಮುಂಚಿನಿಂದಾನೇ ಸ್ಟಾರ್ಟಿಂಗ್ಲಿಂದಾನೇ ಇದೆಲ್ಲವನ್ನು ನಾವು ಮಗುವಿನ ಜೊತೆ ಹೇಳ್ತಾ ಮಾತಾಡ್ತಾ ಬಂದರೆ ಮಗು ಆರೋಗ್ಯವಂತವಾಗಿರುತ್ತೆ. ತಾಯಿ ಮಗುವಿನ ಜೊತೆಗೆ ಹೇಳಲಿ, ನನಗೆ ದೇವರಿಗೆ ಪ್ರಾರ್ಥನೆ ಮಾಡಲಿ, ನನಗೆ ಉತ್ತಮ ಮಗು ಬೇಕು, ಆರೋಗ್ಯವಂತ ಶಿಶು ಬೇಕು, ದೈವ ಭಕ್ತ ಇರಬೇಕು, ಸುಂದರವಾದ ಮಗು ಬೇಕು, ಈ ಥರ ನಮಗೆ ಯಾವುದ್ಯಾವುದು ಬೇಕೋ ಆ ಥರ ಒಂದು ಮಗುವಿನ ಇಂಥ ಮಗುವೇ ಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಎಷ್ಟು ಸಾಧ್ಯ ಅಷ್ಟು ವಿಷ್ಣು ಸಹಸ್ರನಾಮ ಆಗಲಿ, ಲಲಿತಾ ಸಹಸ್ರನಾಮ ಆಗಲಿ, ರಾಮರಕ್ಷಾ ಸ್ತೋತ್ರ, ಹನುಮಾನ್ ಚಾಲೀಸ ಪ್ರತಿಯೊಂದನ್ನು ಹೇಳುವುದನ್ನು ರೂಢಿ ಮಾಡಿಕೊಳ್ಳಿ.